ನಮಸ್ಕಾರ. world top 2 raashi nakshatra. ಟಾಪ್ 2 ರಾಶಿ ನಕ್ಷತ್ರ ಯಾವ್ಯಾವು ನೋಡ್ರಿ. ಸಾಕ್ಷಾತ್ ಶಿವ ಹುಟ್ಟಿರೋದು ಮಿಥುನ ರಾಶಿ ಆರಿದ್ರ್ಯ ನಕ್ಷತ್ರ. ಶಿವ ಮತ್ತು ಕುಬೇರ ಹುಟ್ಟಿರೋದು ಆರಿದ್ರ್ಯ ನಕ್ಷತ್ರದಲ್ಲಿ. ಬ್ರಹ್ಮದೇವ ಹುಟ್ಟಿರೋದು ಕುಂಭರಾಶಿ ಶತಭಿಷ ನಕ್ಷತ್ರದಲ್ಲಿ. ಇನ್ನು ಶ್ರೀಮನ್ನಾರಾಯಣ ಹುಟ್ಟಿರೋದು ಮಕರ ರಾಶಿ ಶ್ರವಣ ನಕ್ಷತ್ರದಲ್ಲಿ. ಎಷ್ಟು ತಾಕತ್ತಿದೆ, ಶಕ್ತಿ ಇದೆ ಈ ರಾಶಿ ನಕ್ಷತ್ರದವರಿಗೆ. ಮಿಥುನ ರಾಶಿ ಆರಿದ್ರ್ಯ ನಕ್ಷತ್ರ ಕುಮಾರಸ್ವಾಮಿಯವರು, ಮಕರ ರಾಶಿ ಶ್ರವಣ ನಕ್ಷತ್ರ ದರ್ಶನ್ ಅವರು, ಸುದೀಪ್ ಅವರು, ಭಾಳ ಜನ ಇದ್ದಾರೆ ಮಕರ ರಾಶಿಯಲ್ಲಿ ಸಾಧಕರು. ಇನ್ನು ಕುಂಭರಾಶಿ ಶತಭಿಷ ನಕ್ಷತ್ರ ಸಾಕ್ಷಾತ್ ಬ್ರಹ್ಮದೇವ ಹುಟ್ಟಿರೋಂಥ ರಾಶಿ ನಕ್ಷತ್ರ. ನೋಡ್ರಿ, ಈ ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರದಲ್ಲಿ ನರೇಂದ್ರ ಮೋದಿ ಅವರು, ಯಡಿಯೂರಪ್ಪ, ನಿಖಿಲ್ ಕುಮಾರಸ್ವಾಮಿ, ಸುಮಲತಾ, ಯಶ್ ವೃಶ್ಚಿಕ ರಾಶಿ, ರವಿಚಂದ್ರನ್ ವೃಶ್ಚಿಕ ರಾಶಿ. ಅರ್ಥ ಆಯ್ತಾ? ಇನ್ನು ಈ ರಾಹುಲ್ ಗಾಂಧಿ ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಪ್ರಿಯಾಂಕಾ ವಾದ್ರಾ ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಯಲ್ಲಿ ಸಿಕ್ಕಾಬಟ್ಟೆ ಸಾಧನೆ ಮಾಡಿರೋರು ಇದ್ದಾರೆ. ಇನ್ನು ಮಕರ ರಾಶಿ ಶ್ರವಣ ನಕ್ಷತ್ರ ದರ್ಶನ್. ಯಾಕೆ ಇವತ್ತು ಈ ಇವರೆಲ್ಲ ಫ್ಯಾನ್ಸ್ ತುಂಬ? ಈಗ ನೋಡಿ, ಅವ್ರದ್ದು ಕೈದಿ ನಂಬರ್ 6106 ಎಲ್ಲ ಎಲ್ಲ ಕಡೆ ಬರ್ಕಂತಿದ್ದಾರೆ. ಯಾಕೆಂದರೆ ಈ ಶ್ರವಣ ನಕ್ಷತ್ರದಲ್ಲಿ ಹುಟ್ಟಿದರೆ ಸಾಕ್ಷಾತ್ ವಿಷ್ಣು ಒಂದು ನಕ್ಷತ್ರ. ಅವರು ಜೈಲಲ್ಲಿದ್ದರೂ ಫ್ಯಾನ್ಸ್ ಆರಾಧನೆ ಮಾಡ್ತಾರೆ, ಹೊರಗೆ ಬಂದರೂ ಆರಾಧನೆ ಮಾಡ್ತಾರೆ. ನೋಡಿ ಹೇಗಿದೆ. ಇಷ್ಟಕ್ಕೊಂದು ಶಕ್ತಿ ತಾಕತ್ತಿದೆ ಅಂತಂದರೆ ಶ್ರೀಮನ್ನಾರಾಯಣನೇ. ಅರ್ಥ ಮಾಡ್ಕೊಳ್ಳಿ ಆ ರಾಶಿ ನಕ್ಷತ್ರ. ಅದಕ್ಕೆ ತುಂಬ ಜನ ದರ್ಶನ್ಗೆ ತುಂಬ ಜನ ಫ್ಯಾನ್ಸ್ ಇರೋದು. ಹಾಗಾಗಿ ಟಾಪ್ 2 ರಾಶಿ ನಕ್ಷತ್ರ ಯಾವ್ಯಾವಪ್ಪ ಅಂದರೆ, ಮೊದಲೇದು ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರಬೇಕು, ಎರಡನೇದು ಮಕರ ರಾಶಿಯಲ್ಲಿ. ಸ್ವಯಂಕೃತ ಅಪರಾಧಗಳು ಮಾಡ್ಕೊಂಬಾರ್ದು ಜೀವನದಲ್ಲಿ. ಸ್ವಯಂಕೃತ ಅಪರಾಧಗಳು ಮಾಡ್ಕೊಂಡಾಗ ಯಾರು ಏನೂ ಮಾಡೋಕ್ಕಾಗಲ್ಲ. ನಮಸ್ಕಾರ.